ಕಂಟಿನ್ಯೂ ಆಗಿ ಮಳೆ ಬರೋ ಸಲುವಾಗಿ ನೀರಿನ ಪ್ರವಾಹ ಹೆಚ್ಚಿಗಾಗಿ ಈ ಭೀಮಾ ನದಿ ತೀರದಲ್ಲಿ ಸುಮಾರು ವಡಗೇರಿ ಮತ್ತು Yadagiri ಮತ್ತು ಶಾಪೂರ್ ನನ್ನ ಮತಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಹಳ್ಳಿಗಳು ಪ್ರವಾಹ ಪೀಡಿತವಾಗಿ ಜಾಸ್ತಿ ಬಂದ ಸಲುವಾಗಿ ಮತ್ತು ಕವಳಿ ಮತ್ತು ಹತ್ತಿ ಏನಾಗಿದೆ, ನೀರಾವರಿ ಭೀಮಾ ನದಿ ತೀರವಿದ್ದೆಲ್ಲ ಭಾಳಷ್ಟು ಲಾಸ್ ಆಗಿದೆ. ಸ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಅವರು ಈಗಾಗಲೇ ಎಕರೆಗೆ ಮೂರು ಮೂರು ಚೀಲದಿಂದ ನಾಲ್ಕು ಚೀಲ ಡಿ ಎ ಪಿ, ಯೂರಿಯಾ ಎಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ. ಅವರಿಗೆ ಆತಂಕವಾಗಿದೆ. ಮತ್ತು ಈಗ ಮಳೆ ಬಂದರೆ ನಮ್ಗೆ ಹೆಚ್ಚಿಗೆಪ್ಪ ಅಂತಂದರೆ ಮಹಾರಾಷ್ಟ್ರದಲ್ಲಿ ಮೂರುವರೆ ಸಾವಿರ ಕ್ಯೂಬಿಕ್ಸ್ ನೀರು, ಮೂರುವರೆ ಲಕ್ಷ ಕ್ಯೂಬಿಕ್ಸ್ ನೀರು ಬಿಟ್ಟ ಸಲುವಾಗಿ ಇವತ್ತಿನಲ್ಲಿ ಹೆಚ್ಚಿನ ನೀರು ಬರ್ತಾ ಇದೆ.
ಮೂರುವರೆ ಲಕ್ಷ
ಮತ್ತು ಈಗ ಒಂದು ವಾರದಿಂದ ಮಳೆ ಸಹಿತ ಕಂಟಿನ್ಯೂ ಬರೋ ಸಲುವಾಗಿ ನೀರು ಹೆಚ್ಚಿಗೆ ಆಗ್ತಾ ಇದೆ. ಮತ್ತು ಈಗ ಇಷ್ಟಾದ್ರೆ ಪರವಾಗಿಲ್ಲ, ನಮ್ಮ ಮುಂದೆ ಹೆಚ್ಚಿಗೆ ಮತ್ತೆ ಮಹಾರಾಷ್ಟ್ರದಲ್ಲಿ ನೀರು ಬಿಟ್ಟರೆ ನಮ್ಮ ಇಲ್ಲಿ ಶಿವನೂರು ಗ್ರಾಮದವರು ಮೊದಲು ಹೋದಂಗೆ ಇಲ್ಲೇ ಬೆಂಡೆಂಬಳಿ ಒಂದು ಮುರಾರಿ ಸ್ಕೂಲ್ನಲ್ಲಿ ಅವರಿಗೆಲ್ಲ ಬರ ಇದ್ರದ್ದು ಗಂಜಿ ಕೇಂದ್ರನ ಮೊದಲು.
ಕಾಳಜಿ ಕೇಂದ್ರ ಕಾಳಜಿ ಕೇಂದ್ರ.
Uttar Karnataka News, ಇದು ಕನ್ನಡದ ಉಸಿರು.